ಎಲ್ಲರಿಗೂ welcome back to my mother YouTube channel. ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದಲ್ಲಿ ಏನೇನಾಗುತ್ತೆ ಅಂತ ಎಲ್ಲ ನೋಡೋಣ. ಈಗ ನಮ್ಮ ಅಪ್ಪ ಅಮ್ಮ, ನಮ್ಮಮ್ಮ ಮತ್ತು ನಮ್ಮ ಅಪ್ಪ ಮತ್ತು ದೊಡ್ಡಮ್ಮ ಎಲ್ಲ ಫೋಟೋ ತಕ್ಕೊತವ್ರೆ. ನಾವು ಹೋಗ್ಬಿಟ್ಟು ಮಧ್ಯದಲ್ಲಿ ಹೋಗೋಣ. ನಮ್ಮಮ್ಮ ಯೂಟ್ಯೂಬ್ ವೀಡಿಯೋ ಮಾಡು ಅಂತ ಹೇಳಿದ್ಕೆ ಈ ಕಡೆ ಸಪ್ರೇಟಾಗಿ ಬಂದುಬಿಟ್ಟು ಮಾಡ್ತಿದ್ದೀವಿ ವೀಡಿಯೋ. ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ಪ್ರಸಾದಕ್ಕೆ ಹೋಗ್ಬೇಕಾಗಿತ್ತು. ನಾವು ಹೋಗಿದಾಗ ಅವರಂದರು ಅನ್ನಕ್ಕೆ ಈಗಿನ ಅನ್ನ ಬೈಯೋಕೆ ಇಟ್ಟಿದ್ದೀವಿ, ಅನ್ನ ಬೈದ್ಮೇಲೆ ಬರ್ತೀವಿ ಅಂತ. ಸೊ ಹೋಗೋಣ ಬನ್ನಿ ಗಾಯ್ಸ್. ನಮ್ಮಮ್ಮ ಫೋಟೋ ತೆಗಿತಾರೆ, ನಮ್ಮ ದೊಡ್ಡಮ್ಮಂದು, ನಮ್ಮಮ್ಮನ ತಕ್ಕೊಂತಾರೆ. ಇಲ್ಲಿ ನಮ್ಮ ಅಜ್ಜಿ ತಾತ ಕುಂತವ್ರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಪ್ರೀತಿ ಉಕ್ಕರಿತಿದೆ ಅಂತ.
ದೇವಸ್ಥಾನಕ್ಕೆ ಬಂದಿದ್ವಿ. ಹಂಗೆ ಬಂದಿದ್ವಲ್ಲ, ಕಾರ್ ಕೂಡ ವಾಶ್ ಮಾಡ್ಕೊಂಡು ತೊಗೊಂಬಂದಿದ್ವಿ. ಸೊ ಹಂಗಾಗಿ ಒಂದು ಪೂಜೆ ಮಾಡಿಸ್ಬಿಡೋಣ ಅಂಥೇಳಿ ಮಾಡಿಸ್ತಾ ಇದ್ದೀವಿ. ಅಷ್ಟೊಂದು ಚೆನ್ನಾಗಿ ಮಾಡಲಿಲ್ಲ ಇವರು. ಮೊದಲಿದ್ದವ್ರು ತುಂಬ ಚೆನ್ನಾಗಿ ಮಾಡೋರು. ಇಲ್ಲಿ ಪರವಾಗಿಲ್ಲ ಅಂತ ಹೆಂಗೋ ದೇವಸ್ಥಾನಕ್ಕೆ ಬಂದಿದ್ದೀವಲ್ಲ, ತುಂಬ ದಿನ ಆಗಿತ್ತು ನಮ್ಮ ಕಾರ್ ಪೂಜೆ ಮಾಡಿಸಿ, ಸೊ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ವಿ. ಏನೋ ಒಂಥರ ನೆಮ್ಮದಿ ಸಿಕ್ದಂಗೆ ಆಗುತ್ತೆ ಮಾಡಿಸಿದ್ರೆ. ಸೊ ಹಂಗಾಗಿ ಹಂಗೆ ನಮ್ಮ ಅಪ್ಪಾಜಿ ಒಂದು ಫೋಟೋ ಹಿಡಿ ನಂದು ಅಂತ ಮೊಮ್ಮಗಳಿಗೆ ರೇಗಿಸ್ತಿದ್ರು. ನಿಂತ್ಕೊಂಡು ಎಲ್ಲ ಮುಂದೆ ನಿಂತ್ಕೊಂಡು ತೆಗೆಸ್ಕೊಂಡ್ರೆ ನಮ್ಮಪ್ಪ ಹಿಂದಕ್ಕೆ ಹೋಗಿ ನಿಂತಿದ್ದಾರೆ. ಅದನ್ನೇ ಹೇಳ್ತಾ ಇದ್ದೆ ನಾನು, ಮುಂದೆ ಬಂದು ನಿಂತ್ಕೊ ಅಂತ. ಸೊ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹಂಗೆ ಮಧ್ಯಾಹ್ನ ಇಲ್ಲಿ ಯಾವಾಗಲೂ ದಾಸೋಹ ಇರುತ್ತೆ, ಇಲ್ಲೇ ಊಟ ಮಾಡಿಕೊಂಡು ಹೊರಡ್ತೀವಿ. ಅಕ್ಕ ಮನೆಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಮನೆಗೆ ಹೋಗೋದಷ್ಟೇ ಇವತ್ತಿನ ವಿಡಿಯೋ, ಇನ್ನೇನು ಅಂತ ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸ್ ಇಲ್ಲ. ಸೊ ಮನೆಗೆ ಒಂದು ಐಟಮ್ ಕೂಡ ತರಿಸಿದ್ದೆ, ಅದ್ರದ್ದು ಒಂದು ಎಕ್ಸ್ಟ್ರಾ ವಿಡಿಯೋ ಇದಕ್ಕೆ ನಾನು ಆ್ಯಡ್ ಮಾಡ್ತೀನಿ ನೋಡಿ. ಹಂಗೆ ಅಮೆಜಾನ್ನಲ್ಲಿ ತರಿಸಿದ್ದು ಕಿಚನ್ದು ಚೆನ್ನಾಗಿದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಹೇಗಿದೆ ಏನು ಅಂತ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಗೈಸ್. Thank you. ಇದು ತುಂಬ ದಿವಸದಿಂದ ನಾನು ಕಿಚನಿಗೆ ತೊಗೋಬೇಕು ಅಂತ ಇತ್ತು. ಸೊ ಈಗ ಫೈನಲಿ ಬುಕ್ ಮಾಡಿದೆ. ತುಂಬ ಜಾಸ್ತಿ ಇತ್ತು ರೇಟು ಇವಾಗ. ಗೈಸ್, ಇದು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ. ಒಂಥರ ಚೆನ್ನಾಗಿತ್ತು ಕಿಚನಲ್ಲಿ ಇಡೋಕ್ಕೆ, ಫ್ಯಾನ್ಸಿಯಾಗಿ. ವುಡ್ಡುದಿದು ಕ್ವಾಲಿಟಿ ಚೆನ್ನಾಗಿದೆ ವುಡ್ಡು. ಸೊ ಇದು 599 ರುಪೀಸ್ಗೆ ಆಫರ್ ಇತ್ತು. ನಾನು ಸುಮಾರು ಎಷ್ಟೊಂದು ಜನ ಯೂಟ್ಯೂಬರ್ ಮನೆಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಈ ಥರದ್ದು ತುಂಬ ಜನ ಇಟ್ಕೊಂಡಿದ್ರು. ಸೊ ನಮ್ಮ ಮನೆಗೊಂದು ಬುಕ್ ಮಾಡೋಣ ಅಂತ ಅವತ್ತಿಂದ ಅಂದ್ಕೊಂಡಿದ್ದೆ. ಚೆಕ್ ಮಾಡಿದ್ರೆ ಯಾವಾಗಲೂ 1000, 1200ಲ್ಲೇ ಇರೋದು. ಅವತ್ತೊಂದು ದಿವಸ ಹಿಂಗೆ ನೋಡ್ತಾ ಇದ್ದೆ, 599ಗೆ ಹಾಕಿದ್ರು, ಕಡಿಮೆಗಿದೆಯಲ್ಲ ಅಂತ ಬುಕ್ ಮಾಡಿದ್ದೆ. ಸೊ ಈಗ ಬಂದಿದೆ ನೋಡಿ, ಫಿಟ್ ಮಾಡಿಸ್ತಾ ಇದ್ದೀನಿ. ಹಂಗೆ ಸುಮ್ಮನೆ ಅಲ್ಲಿ ಸಕ್ಕರೆ, ಟೀ, ಕಾಫಿ ಪೌಡ್ರದ್ದು ಬಾಕ್ಸ್ಗಳು ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ.
ನಾನಿಲ್ಲಿ ಕೆಲಸ ಮಾಡೋಕ್ಕೋಸ್ಕರನೇ ಕಾಲು ನೋವು ಇದ್ರೂ ಮಾಡ್ತಾ ಇರೋದು, ಸುಮ್ಮನೆ ಇರು.
ಮಾತಾಡೋದ್ರಲ್ಲಿ ಲಾಜಿಕ್ಕೇ ಇಲ್ಲ.
ಆಯ್ತಾ? ಈಗ ಕಿಚನಿಗೆ ಜೋಡ್ಸೋಣ, ಹೇಗಿರುತ್ತೆ ನೋಡೋಣ.
ಇದು ನಮ್ಮ ಅಜ್ಜಿ ಏನೋ ಮಾಡ್ತವ್ರೆ. ಯಪ್ಪ.
ಇಷ್ಟು ದೊಡ್ಡದು.
ಘಾಟು ತಡೀರಿ.
ಏನ್ ಸಣ್ಣದು ರುಬ್ಕೊ, ಅದ್ರಲ್ಲಿ ಸಣ್ಣ ರುಬ್ಕೊ.
ಘಾಟ್ ಹೊಡಿತೈತೆ ಮನೆ ಎಲ್ಲ.
ಸ್ವಲ್ಪ ನುಣ್ಣಗಾಗುತ್ತೆ.
ಸೊ ಇಲ್ಲಿ ಇಟ್ಟಿದ್ದಾರೆ ನೋಡು. ಸೊ ಇಲ್ಲಿ ಇಟ್ಟಿದ್ದಾರೆ ನೋಡಿ ಗೈಸ್. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ನಮ್ಮ ಲಿಂಕ್ ಕಳಿಸ್ತಾರೆ.
ನಮ್ಮಮ್ಮ ಕಳಿಸ್ತಾರೆ.
ಹೌದು.
ಎಲ್ಲಿ ಅದು?
ನಮ್ಮ ಲಿಂಕ್ ಕಳಿಸ್ತಾರೆ. ನೋಡಿ ಹೆಂಗಿದೆ.
ಅಲ್ಲಿ ಐತೆ ಕಡೆ ಕಡೆ ನಿನ್ ಮುಂದೆ.
ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಈಗ ಇದ್ರ ಬದಲು ವೈಟ್ ಕಲರ್ ಬಂದೈತೆ. ಸೊ ಇದೆಲ್ಲ ಅಜ್ಜಿ ಮನೆಗೆ ಹೋಗುತ್ತೆ. ನಮ್ಮಮ್ಮಂಗೆ ಯಾವ್ದಾದ್ರು ಬೇಡವೋ ಅದೆಲ್ಲ ಗುಜ್ಜರಿ, ಅಂದರೆ ನಮ್ಮ ಅಜ್ಜಿ ಮನೆಗೆ ಕಟ್ ಕಳಿಸ್ತಾರೆ. ಅಂದರೆ ಈಗ ಯಾವ್ದು ಬೇಡ ಬೇಡವೋ ಅದಕ್ಕೆ ಹಾಕ್ತಾರಲ್ಲ, ಅದಕ್ಕೆ ಒಂದು ಒಂದು ಐಟಮ್ಗೆ ಹಂಗೆ ಹಾಕ್ತಾರೆ ಇದನ್ನು ನಮ್ಮ ಅಜ್ಜಿ ಮನೆಗೆ. ಬಟ್ ಅಲ್ಲಿ ಕೆಟ್ಟೋಗಿರೋದು ಹಾಕ್ತಾರೆ, ಇಲ್ಲಿ ಚೆನ್ನಾಗಿರೋದು ಕೊಡ್ತಾರೆ ನಮ್ಮ ಅಜ್ಜಿ ಮನೆಗೆ. ಅದೇ ಡಿಫ್ರೆಂಟು ಗೈಸ್.
ನೋಡಿ ಗೈಸ್, ಇಟ್ಟಿದ್ದೀನಿ, ಈ ಥರ ಇದೆ. ಇನ್ನೊಂದು ನೋಡಿದ್ದೀನಿ, ಅದು ನನಗೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಯಾವ್ದಾದ್ರು ಕೂಪನ್ ಬಂದಾಗ ತರಿಸ್ಕೊಳೋಣ ಅಂತ.
ಸೊ ಗೈಸ್, ಇಲ್ಲಿ ನಮ್ಮಮ್ಮ ಇದ್ದಾರೆ.
ಜಗಳ ಮಾಡಿಸ್ಕೊಂಬಲ್ಲ.
ಈಗ ಹೋಗೋಣ ಬನ್ನಿ ಗೈಸ್. ಇದೆಲ್ಲ ಏನಾಗಿತ್ತು ಅಂದರೆ ಒಂಥರ ಟೇಸ್ಟ್ ಬರ್ತಿತ್ತು, because ಇಲ್ಲಿ ಇಟ್ಟಿದ್ವಿ ಅದಕ್ಕೆ. ಅದನ್ನು ತೆಗ್ದು ಮೇಲಿಟ್ಟಿದ ಮೇಲೆ ಎಲ್ಲ ಖಾಲಿ ಆಗ್ಬಿಡ್ತು ಎರಡೇ ದಿನಕ್ಕೆ. ಚೆನ್ನಾಗಿತ್ತು ಟೇಸ್ಟ್. ಆಮೇಲೆ ಮೇಲಿಟ್ಟಿದ ಮೇಲೆ, ಅಂದರೆ ಗಾಳಿ ಆಡ್ತಿದ್ದಿಲ್ವಲ್ಲ,
ದೊಡ್ಡಮ್ಮ ಮನೆ ಚಟ್ನಿ ಖಾಲಿ ಮಾಡ್ರಲ್ಲ.
ಒಂಥರ ಆಗಿತ್ತು. ನಂಗೆ ಮರ್ತೇ ಹೋಗೈತೆ.
ತಗೋ ತಿನ್ನು.
ನೀನು ನಮ್ಮನೇದೈತಾ?
ನಿಮ್ ದೊಡ್ಡಮ್ಮ ಮನೆ ತಗೋ, ಚೆನ್ನಾಗಿರುತ್ತೆ. ತಿನ್ನಿ.
ಗಾಯ್ಸ್.
ಅದೇ ಚೆನ್ನಾಗೈತೆ ಅಂತ ತಿಂದ್ರು ರಘು ಒಂದು ಸಂಜೆ.
ಉಪ್ಪು.
ಚೆನ್ನಾಗೈತೆ.
ಗಟ್ಟಿ ಆಗ್ಬಿಟ್ಟೈತೆ. ಈಗೇನು ಉಪ್ಪು ಇಲ್ಲ guys.
ಏನಕ್ಕೆ ತೆಗಿತೀರಾ?
ಈಗೇನು ಉಪ್ಪುಪ್ಪಿಲ್ಲ. ಘಾಟ್ ಘಾಟ್ ಐತೆ, ಒಂದು ಸ್ವಲ್ಪ ತಿರ್ಲಿ ತಡಿ. ಈಗೇನು ಉಪ್ಪುಪ್ಪಿಲ್ಲ, ಚೆನ್ನಾಗೈತೆ. ಬಟ್ ಗಟ್ಟಿ ಆಗೈತೆ ಒಂಚೂರು.
ಕೆಮ್ಮು ಗಂಟಲು.
ಚೆನ್ನಾಗೈತೆ. ಅದೆಲ್ಲ ಅನ್ಬಾಕ್ಸ್ ಮಾಡಿರೋದಕ್ಕೆ ಸೋಫಾ ಎಲ್ಲ ಡಸ್ಟ್ಬಿನ್ ಥರ ಆಗೋಗೈತೆ. ಇಲ್ಲಿ ಮೂವಿ ನೋಡ್ತಿದ್ದೀವಿ. ಇದೆಲ್ಲಿ ನೆಟ್ಫ್ಲಿಕ್ಸಲ್ಲಿ.
ಕೊಡಲ್ಲಿ ರಿಮೋಟ್.
ನಮ್ಮಮ್ಮ ಜೀ ಕನ್ನಡ, ಜೀ ಕನ್ನಡ ನೋಡ್ಬೇಕಂತ.
ನೆಟ್ಫ್ಲಿಕ್ಸ್ ಬರೋದು.
ನಿಮ್ಮ ಅಪ್ಪ ಅಂದಾಗ ಹಾಕಿ ಹಾಕ್ತಾನೆ ಕೊಡು, ಅವಾಗ ಅಲ್ಲಿವರೆಗೂ ಬೇರೆ ನೋಡ.
ಅಪ್ಪ ಬರುತ್ತೆ, ಆಮೇಲೆ ನೀನು ಮಲ್ಕೊಂಡು ನಾಳೆ ಕೊಡೋಣ ಒಬ್ರು ಅನ್ನತ್ತೆ.
ನೀನ್ ಅಪ್ಪನ್ ಕರಿ ಬೇಡ, ಅಷ್ಟೇ ಮುಗ್ದೋಯ್ತಲ್ಲಿ.
ನಾನೇನ್ ಕರೆಯಲ್ಲ, ಅವನೇ ಬಂದು ನನಗೆ ಇದು ಕೊಡು.
ಓ, ಗೊತ್ತು ಬಿಡು.
ಮನೆಯಲ್ಲಿ ಒಂದು ಫಿಲಮ್ ಮಾಡಕ್ಕೆ ಏನು?
ಒಂದ್ ಫಿಲಮ್ ನೋಡಕ್ಕೆ ನಮ್ಮ ಅಮ್ಮನ ಹತ್ರ ಬೇಡಬೇಕು.
ಬಿಟ್ಟು.
ಎಲ್ಲರಿಗೂ ಬಾಯ್ ಹೇಳ್ತವ್ರೆ. ಇಲ್ಲಿ ಲೈಟ್ ಬಿಟ್ಟವರು. ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ನಮ್ಮ ಶೀರು, ನಮ್ಮ ಶೀರೋ. ಈಗ ನಾವು ಕುತ್ಕೊಳೋದು, ನಮ್ಮ ಅಕ್ಕ ಕುತ್ಕೊಂಡ್ಮೇಲೆ ನಾನು ಕುತ್ಕೊಳೋದು. ಬಾಯ್.
ನಮ್ಮ ಅಜ್ಜಿ ತಾತ ಅಲ್ಲಿ ಬಾಯ್ ಮಾಡ್ತವ್ರೇನೆ.
ನಮ್ಮ ಅಜ್ಜಿ ತಾತ ಬಾಯ್ ಮಾಡ್ತಾರೆ. ಬಾಯ್ ಅಕ್ಕ, ಬಾಯ್ ಶೀರೋ, ಬಾಯ್ ದೊಡಮ್ಮ, ಬಾಯ್. ಎಲ್ಲ ಗಣೇಶ ಹಬ್ಬಕ್ಕೆ ಎಲ್ಲ ಪಟಾಕಿ ಹೊಡಿತಾರೆ. ಗಾಯ್ಸ್, ಗಣಪತಿ ಹಬ್ಬಕ್ಕೆ ಅಲ್ಲಿ ಗಣೇಶ ಕೂರಿಸ್ಬಿಟ್ಟು ಅಲ್ಲೆಲ್ಲ ಹೆಂಗಂಗ ರೆಡಿ ಮಾಡೋರೆ ಇಲ್ಲಿ. ದೊಡ್ಡಮ್ಮ ವಿಡಿಯೋ ಮಾಡಿದ್ರೆ ಕಳ್ಸು. ಗೈಸ್, ನಾನು ಕುತ್ಕೊಂಡು ಇಲ್ಲಿ ನಮ್ಮ ಅಕ್ಕ.
ಬಾಯ್ ಹೀರೋ.
ಬಾಯ್.
ಹ್ಯಾಪಿ ಹಬ್ಬ ಗಾಯ್ಸ್.
Thank you.
Light ಕಂಬ ತಡಿ.
ಅಲ್ಲಿ ನಮ್ಮ ಅಜ್ಜ ಅಜ್ಜಿ ಕಾಣಿಸ್ತಿಲ್ಲ. ನಮ್ಮ ಅಕ್ಕನ ಎಳ್ಕೊಂಡು ಹೋಗ್ತಿದ್ದೀವಿ ನಾವು, ಬರಲ್ಲ ಅಂದಿದ್ಕೆ. ಅದಕ್ಕೆ ನೋಡೋಣ ಈಗ. ನಮ್ಮ ಶೀರ ನೋಡಿ ಗೈಸ್, ಆರಾಮಾಗಿ ಕೂತವಳೆ ಅಲ್ಲಿ ನಮ್ಮ ಅಜ್ಜಿ ತಾತ.
ಸುಶಾಂತ್.
ಮುಂದಕ್ಕೆ ಬಾ, ಕಾಣಿಸ್ಕೊಳಲ್ಲ ಅವ್ರಿಗೆ.
ಇಕ್ಕೆ ಸಾಕು.
ಸ್ಟ್ಯಾಂಡ್ ಫುಲ್ ಡೆಕೋರೇಟ್ ಆಗ್ಬಿಟ್ಟಿದೆ.
ಗಣಪತಿ ಕುರ್ಸರೆ.
ಸುಶಾಂತ್.
ಗೈಸ್, ನಮ್ಮ ಜೊತೆನೆ ಬರ್ತಾವ್ರೆ ಅಕ್ಕ. ನಾವು ಕಾರಲ್ಲಿ ಹೋಗ್ತೀವಿ, ಅವ್ರು ನಡ್ಕೊಂಡ್ ಬರ್ತಾರೆ.
ನಿಮ್ದು ಬ್ಯಾನರು.
ನಮ್ಮನೆ ಟಚ್ ಆಗ್ತೇನಲ್ಲ.
ಏನಿಲ್ಲ, ಸಾಕು ನಡಿ.
ಚಿಕ್ಕದು ಬಾಯ್ ಹೇಳ್ತಾರೆ, ಬಾಯ್.
ಸೊ ಇವತ್ತು ಟೆಂಪಲಿಂದ ಸೀದಾ ಅಕ್ಕ ಮನೆಗೆ ಬಂದಿದ್ವಿ. ನೈಟ್ವರೆಗೂ ಅಲ್ಲೇ ಇದ್ದು ನೈಟ್ ಊಟ ಮಾಡ್ಕೊಂಡು ಹೊರಟ್ವಿ ಎಲ್ಲರೂ. ದೇವಸ್ಥಾನದಿಂದ ಸೀದಾ ಇಲ್ಲಿಗೆ ಬಂದಿದ್ವಿ. ಅದಕ್ಕೆ ಮಧ್ಯಾಹ್ನ ನಾನು ಸ್ವಲ್ಪ ಶಾಪಿಂಗ್ದು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ ಈ ವಿಡಿಯೋ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.